ಭವೇ.
ತೊಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೆ ಕೈ ಹಿಡಿಯು ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳಲ್ಲ ಬೆಳಗುವ ಬೆಳಕ. ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ, ಎಲ್ಲಾರು ಒಂದಾಗಿ ನಿನ್ನ ನಮಿಸಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ.
ಗೋಪಾಲಕೃಷ್ಣ ಸ್ವಾಮಿ લઈ સુગમ રીતિ ચલન કે મલિકાના મંગલેતા સહસ્રાર્જુન મહારાજને સભી જનતા સક્સેસ है, हमारो सक्सेस है, हमारा समाज નો સક્સેસ है। સો हमारो तारो तुम्हारो यवनो कार्यक्रम है, हमारा समाज નો કાર્યક્રમ है। तो सभी जना उत्साह प्रोत्साह दी करना ये कार्यक्रम ने भागी છે हमें सहस्रार्जुन
ರಾಜರಾಜೇಶ್ವರ ಸಹಸ್ರ ಮಹಾರಾಜ ಜಯಂತಿ ಸಮಿತಿಯ ವತಿಯಿಂದ ಸಹಸ್ರ ಮಹಾರಾಜರವರ 47ನೆಯ
ಸಮಾರಂಭ ಆರೋಗ್ಯ ಸಚಿವರು
ಇದೆ. ಅವರ ಸಮಾಜದ ಪರವಾಗಿ ಹಾಗೂ ನಮ್ಮ ಸಮಿತಿಯ ಪರವಾಗಿ ತುಂಬ ಹೃದಯದಿಂದ.
ಸೊ આજ અમે એક SSK સંઘના નવું ઉમસ અને નવા રીતે નવીકરણ કરી કના SSK સંઘનું એક
शक्ति सभी भी हमें चोट छे तैया आता हम हमार संघाती एक स्त्री शक्ति के मलिकन करता ले गया।
ಆತ್ಮೀಯ ಎಲ್ಲ ಸಮಾಜ ಬಂಧು ಮಿತ್ರರಿಗೆ ಹಾಗೂ ನೆಚ್ಚಿನ ಪತ್ರಿಕಾ ಮಾಧ್ಯಮ ಪ್ರತಿನಿಧಿಗಳಿಗೆ ತುಂಬ ಹೃದಯದ ಆತ್ಮೀಯ ಕರ್ನಾಟಕ ಮಾತೆ, ಭಾರತ್ ಮಾತಾ ಕಿ ಜೈ. ತುಮನೆ ಆಶ್ವಾಸನ್ ದೇತಾನಿ.
शक्ति सभी भी हमें चोट छे तैया आता हम हमार संघाती एक स्त्री शक्ति के मलिकन करता ले गया था।
અવાજ ખેલે કોણ શનિવારો કુટુંબોને ટોકન દિયે છે તે કાર્યક્રમને તમારો બી એક.
ಸಹಸ್ರಾರ್ಜುನ ಮಹಾರಾಜರವರ ಜಯಂತ್ಯೋತ್ಸವ ಸಮಾರಂಭದ ಕಾರ್ಯಕ್ರಮದಲ್ಲಿ ಮಾನ್ಯ ಕೃಷ್ಣಪ್ಪನವರು ಮತ್ತೊಬ್ಬ ಯುವವಾಗಿ ಅದನ್ನು ಬೆಳೆಸ್ತಾ ಇದ್ದಾರೆ. ಅದು ನಿಜವಾಗ್ಲೂ ತುಂಬಾ ಸಂತೋಷದ ವಿಷಯ.
ಯಾಕೆಂದ್ರೆ ಮಹಿಳೆಯರ ಸಬಲೀಕರಣ, ಸಶಕ್ತೀಕರಣ ಅದು ಆಗುವಂಥದ್ದು ಬಹಳ ಮುಖ್ಯ. ಮತ್ತು ಅವರಿಗೆ ಎಲ್ಲ ರೀತಿಯಲ್ಲೂ ಪ್ರೋತ್ಸಾಹ ಕೊಡುವಂಥದ್ದು, ಅದು ಒಂದು ಕೆಲಸ ಮಾಡೋದ್ರಲ್ಲಿರ್ಬೋದು, ಉದ್ದಿಮೆ ಮಾಡೋದ್ರಲ್ಲಿರ್ಬೋದು, ಮನೆಯಲ್ಲಿ ಇರುವಂಥ ವಿಷಯನೇ ಆಗಿರ್ಬೋದು, ಯಾವುದೇ ಇರ್ಬೋದು. ಆದರೆ ಮಹಿಳೆಯರಿಗೆ ಸಮಾನವಾದಂಥ ಗೌರವ, ಪ್ರೀತಿ, ವಿಶ್ವಾಸವನ್ನು ನೀಡುವಂಥದ್ದು ಬಹಳ ಮುಖ್ಯ. ಅದು SSK ತೃಪ್ತಿ ತರುವಂಥ ವಿಷಯ. ಇವತ್ತು ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಮ್ಮ ಸಮಾಜದವರು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಇದರ ಆಶ್ರಯದಲ್ಲಿ ಈ ದಿನ ನಡೀತಾ ಇರ್ತಕ್ಕಂಥ ಶ್ರೀ ಸಹಸ್ರಾರ್ಜುನ ಮಹಾರಾಜರವರ ಜಯಂತಿ ಮಹೋತ್ಸವಕ್ಕೆ ಆಗಮಿಸಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಹೊರಟಂತ ದಿನೇಶ್ ಗುಂಡೂರಾವ್ ಅವರೇ, ಅದೇ ರೀತಿ ಕ್ಷೇತ್ರದ ಶಾಸಕರಾದಂಥ ಪ್ರಿಯಕೃಷ್ಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಸತ್ಯನಾರಾಯಣ ಅವರೇ, ಬ್ರಿಜ್ಮೋಹನ್ ಅವರೇ, ನಿಮ್ಮೆಲ್ಲರಿಗೂ ಸಹಸ್ರಾರ್ಜುನ ಮಹಾರಾಜರ ಜಯಂತಿಯ ಶುಭಾಶಯಗಳು. ಮೊದಲನೇದಾಗಿ ನಮ್ಮ ಜೊತೆನಲ್ಲಿ ಬೆಳೆದಂತ ಸಮಾಜ ಈ ಸಮಾಜ. ಈ ರೀತಿ ನಿಮ್ಮ ಸಮಾಜಕ್ಕೂ ನಮಗೂ ಬಹಳ ಸಂಬಂಧ ಇದೆ. ಸಂಬಂಧ ಅಂದ್ರೆ ವಿಶ್ವಾಸದಲ್ಲಿ ಸಂಬಂಧ ಇದೆ. ಈ ರೀತಿ ಒಳ್ಳೆ ಸಮಾಜ ನಿಮ್ದು, ನಿಮ್ಗೆಲ್ಲ ಗೊತ್ತಿದೆ. ಈಗ ತಾನೇ 200 ಸಂಸಾರಗಳಿಗೆ ಅವಶ್ಯಕತೆ ಇರ್ತ.
ಇಡೀ ದಿನ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ನಾನು ಬೆಳಿಗ್ಗೆ ಸಹಸ್ರಾರ್ಜುನ ಮಹಾರಾಜರ ಒಂದು ಮೆರವಣಿಗೆ ಬರುವಂಥ ಸಂದರ್ಭದಲ್ಲೂ ಸಹ ಬಂದು ಭಾಗಿಯಾದೆ. ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ನಮ್ಮ ಸಂಸ್ಕಾರವಂತ ಕುಟುಂಬದವರು ಯಾವಾಗಲೂ ಮನೆಯಲ್ಲೇ ಇರ್ತಾರೆ, ಆದರೆ ಹೊರಗಡೆ ಬರುವಂಥದ್ದು ಇಂಥ ಒಂದು ಅಪರೂಪದ ಕಾರ್ಯಕ್ರಮಗಳಲ್ಲಿ ಅಷ್ಟೇ ಬರೋದು.
हमारा ब्रिजमोहन पटेल सर अनेक
नयनं मधुरं हसितं मधुरं
संघाध्यक्ष
सभी जन जोर की चप्पल हमारा।
SSK संघाना।
हसितं मधुरं हृदयं मधुरं गमनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं।